Hi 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 friends. Friends, ಇವಾಗ ನಾನು ಟಿಫನ್ನು ತಿಂತಾ ಇದ್ದೀನಿ. ನಿಜವಾಗ್ಲೂ ಬಾಯಿ ಕಹಿ ಆಗೋದ್ರಿಂದ ನನಗೇನು ಊಟ ಮಾಡಬೇಕು ಅನ್ನಿಸ್ತಾ ಇಲ್ಲ, ಹಾಗೆ ವಾಮಿಟ್ ಬಂದಂಗೆ ಆಗ್ತಾಯಿದೆ. ಏನೂ ಸೇರ್ತಾನೆ ಇಲ್ಲ, ಆ ಥರ ಆಗಿದೆ. ಈ ಪ್ರೆಗ್ನೆಂಟ್ ಇದ್ದಾಗ ಆಗುತ್ತಲ್ವ, ಆ ರೀತಿ ಆಗಿಬಿಟ್ಟಿದೆ ನನಗೆ. ನಿಜವಾಗ್ಲೂ ಜ್ವರ ಬಂದಾಗೆಲ್ಲ ನನಗೆ ತುಂಬ ಜ್ವರ ಬರಲ್ಲ, ಯಾವಾಗಾದರೂ ಒಮ್ಮೆ ಬಂದಾಗ ಇದೇ ಥರ ಹಿಂಸೆ ಆಗುತ್ತೆ ನೋಡಿ. ನಿಜವಾಗ್ಲೂ ಅಡುಗೆ ಮಾಡೋಕ್ಕೆ ಮನಸ್ಸು ಬರೋಂಗಿಲ್ಲ, ಊಟ ಮಾಡೋಕ್ಕಾಗಂಗಿಲ್ಲ. ಸೇಮು ಪ್ರೆಗ್ನೆಂಟ್ ಸ್ಟಾರ್ಟಿಂಗಲ್ಲಿ ಆಗುತ್ತಲ್ಲ ವಾಮಿಟು, ಆ ರೀತಿ ನನಗೆ ಆಗುತ್ತೆ. ಇವತ್ತು ಬದನೆಕಾಯಿ ಪಲ್ಯ ಮತ್ತು ಬೆಂಡೆಕಾಯಿ ಚಟ್ನಿ ಮಾಡಿ ಚಪಾತಿ ಮಾಡಿದ್ದೆ ಫ್ರೆಂಡ್ಸ್. ಖಾರ ಖಾರ ಇರಲಿ ಅಂತ ಚಟ್ನಿ ದಿನ ಚಟ್ನಿನೇ ಮಾಡ್ತಾಯಿದ್ದೀನಿ ತಿನ್ನೋದಕ್ಕೆ. ಪಲ್ಯ ಸಾಂಬಾರು ಏನು ಊಟ ಮಾಡೋಂಗೆ ಆಗ್ತಿಲ್ಲ. ಮಗುಗೆ ಮತ್ತು ಹಸ್ಬೆಂಡು ಅವರು ತಿಂದು ಬಾಕ್ಸ್ ತೊಗೊಂಡು ಹೋದರು. ಈಗ ನಾನು ಒಂದು ಚಪಾತಿ ತಿಂದೆ, ಅದು ತಿನ್ನೋಕೆ ಆಗ್ತಾನೆ ಇರಲಿಲ್ಲ, ಆದರೂ ಕಷ್ಟಪಟ್ಕೊಂಡು ಒಂದು ಚಪಾತಿ ತಿಂದು ಇವಾಗ ಟ್ಯಾಬ್ಲೆಟ್ ತೊಗೊಳ್ತಾ ಇದ್ದೀನಿ. ಹಾಗೇ ಫ್ರೆಂಡ್ಸು, ಮತ್ತು ಈಗ ಆಷಾಢ ಬಂತು, ಇನ್ನೇನು ಅಮಾವಾಸ್ಯೆ ಇದೆ. ನನಗೂ ಕೂಡ ಡೇಟ್ ಆಗಿತ್ತು ಇದೇ ಟೈಮಲ್ಲಿ, ಅದು ಕೂಡ ಒಂದು ದೊಡ್ಡ ಹಿಂಸೆ ಆಯಿತು ನನಗೆ. ನಿನ್ನೆ ಸ್ವಲ್ಪ ಹಾಸಿಗೆನ ತೊಳೆದು ಹಾಕಿದ್ದೆ, ಮತ್ತು ಮ್ಯಾಟು ಅವೆಲ್ಲ ನಾನು ಮಂತ್ಲಿ ಪೀರಿಯಡ್ ಆದಾಗ ಸಪ್ರೇಟಾಗಿ ಹಾಸ್ಕೊಳ್ತೀನಿ. ಹಾಗೆ ಮ್ಯಾಟು ಎಲ್ಲ ತಿಂಗಳಿಗೊಮ್ಮೆ ನಾನು ವಾಶ್ ಮಾಡ್ತಾನೆ ಇರ್ತೀನಿ. ಎಲ್ಲ ಮತ್ತು ಅವೆಲ್ಲ ಮಾಡಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಅದರ ಬೇರೆ ಹಬ್ಬ ಒಂದು ಏನು ಹಬ್ಬ ಹುಣ್ಣಿಮೆ ಇದ್ರೆ ನಾನು ಕ್ಲಿಯರ್ ಮಾಡ್ಕೊಬಿಡ್ತೀನಿ. ಐದು ದಿನಕ್ಕೆಲ್ಲ ತೊಳೆಯೋದು, ನೆಲ ಗಿಲ, ಮನೆ ಸ್ವಲ್ಪ ಅಲ್ಪ ಸ್ವಲ್ಪ ಕ್ಲೀನ್ ಮಾಡೋದಾಗಲಿ ಮಾಡಿಬಿಡ್ತೀನಿ. ನಾನು ಅಮಾವಾಸ್ಯೆ ಇರೋದ್ರಿಂದ ಶುಕ್ರವಾರ, ಇವತ್ತು ಗುರುವಾರದ ವಿಡಿಯೋ ಇದು. ಹಾಗಾಗಿ ಸ್ವಲ್ಪ ಆರಾಮಿಲ್ಲ ಅಂದ್ರೂ ಸ್ವಲ್ಪ ಸ್ವಲ್ಪನೇ ನಾನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ ಇವತ್ತು ಆದಷ್ಟು. ಇದು ಮೆಣಸಿನ ಗಿಡ ಲಾಸ್ಟ್ ಟೈಮ್ ಒಂದು ತೋರಿಸಿದ್ದೆ, ಇದು ಚೆನ್ನಾಗಿ ಬೆಳೆದಿದೆ ನೋಡ್ಬೋದು. ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ ಬಿಟ್ಟಿದೆ. ಇದು ನಿಂಬೆ ಗಿಡಕ್ಕೆ ಏನೋ ಒಂದು ಹುಳ ಹತ್ತಿದೆ ಮತ್ತು ವೈಟ್ ವೈಟ್ ಆಗಿಬಿಟ್ಟಿದೆ. ನಾನು ಜಾಸ್ತಿ ಕೇರೆ ತಗೊಳ್ತಾ ಇಲ್ಲ ಯಾವುದ್ರ ಕಡೆಗೂ. ಬಟ್ಟೆ ಎಲ್ಲ ವಾಶ್ ಮಾಡಿದ್ದಿದ್ದು ನಿನ್ನೆ ಒಣ ವಾಶ್ ಮಾಡಿ ಹಾಕಿದ್ದೆ, ಒಣಗೋದಿಲ್ಲ ಅಂತ. ಇವತ್ತು ಸ್ವಲ್ಪ ಕೆಲಸಗಳು ಇದ್ದಾವೆ, ಮಾಡಬೇಕು. ಮಳೆಗಾಲ ಅಲ್ವಾ, ಹಾಗಾಗಿ ನಾನು ಒಂದು ಹಾಸ್ಕೊಳ್ಳೋಕ್ಕೆ ಒಂದು ಹೊತ್ಕೊಳ್ಳೋಕೆ ಅಷ್ಟೇ ತೊಗೊಂಡಿದ್ದೆ, ಅದನ್ನೇ ತೊಳೆದು ಹಾಕಿದ್ದೀನಿ. ಮಂತ್ಲಿ ಪೀರಿಯಡ್ ಆದಮೇಲೆ ಐದು ದಿನ ಅನ್ನೋದ್ರೊಳಗೆ ನಾನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್. ಅದು ಆರಾಮಿಲ್ಲ ಅಂದ್ರೂ ಅಷ್ಟೇ, ಆರಾಮಿದ್ರೂ ಅಷ್ಟೇ, ಅದೇನೋ ರೂಢಿ ಆಗಿಬಿಟ್ಟಿದೆ. ಯಾಕಂದರೆ ಪೂಜೆ ಎಲ್ಲ ಮಾಡ್ತಿರ್ತೀವಲ್ವ, ಸರಿ ಅನಿಸೋದಿಲ್ಲ. ಮತ್ತು ಸ್ವಲ್ಪ ಟೀ ಮಾಡಿಕೊಂಡೆ, ಗ್ಯಾಸ್ಟ್ರಿಕ್ಕು ಆಗ್ತಾಯಿತ್ತು. ಟೀ ಕುಡಿಯೋದು ಬಿಡೋಣ ಅಂತೀನಿ, ಬಟ್ ಆಗ್ತಿಲ್ಲ. ಟಿಫನ್ ಆದಮೇಲೆ ಸ್ವಲ್ಪ ಟೀ ಕುಡಿಬೇಕು ಅನಿಸ್ಬಿಡುತ್ತೆ.
ಎಲ್ಲ ಸ್ವಲ್ಪ ಇಲ್ಲೆಲ್ಲ ಒರೆಸ್ಕೊಂಡೆ ನೋಡ್ಬೋದು ಫ್ರೆಂಡ್ಸ್. ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಆದರೆ ಆದಷ್ಟೆಲ್ಲ ಕ್ಲೀನ್ ಆದಂಗೆ. ಇಲ್ಲೆಲ್ಲ ಒರೆಸಿ ಇಟ್ಕೊಂಡಿದ್ದೀನಿ, ಎಲ್ಲ ತೊಳೆದಿಲ್ಲ. ಸ್ಟೌವು ಎಲ್ಲ ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಆಯಿತು.
ನಾಳೆ ಆಷಾಢ ಶುಕ್ರವಾರ ಮತ್ತು ಅಮಾವಾಸ್ಯೆ ಕೂಡ ಇದೆ. ಹಾಗಾಗಿ ಎಲ್ಲ ಕ್ಲೀನಿಂಗ್ ಆಯಿತು. ಸ್ವಲ್ಪ ಡಬ್ಬಿಗಳು ಖಾಲಿ ಆಗಿದ್ವು, ಅವನ್ನೆಲ್ಲ ತೊಳೆದು ಇಟ್ಟಿದ್ದೀನಿ. ಇಲ್ಲಿ ಹೊರಗಡೆನೂ ಸ್ವಲ್ಪ ಸ್ವಲ್ಪ ಹಾಗೆ ಧೂಳ ಎಲ್ಲ ಹೊಡ್ಕೊಂಡು ಎಲ್ಲ ನೆಲ ಒರೆಸಿ ಆಯಿತು ಫ್ರೆಂಡ್ಸ್. ಈಗ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನವರೆಗೂ ಮಲಗಿ ಆಮೇಲೆ ಎದ್ದುಬಿಟ್ಟು ಕೆಲಸ ಮಾಡ್ತಾ ಇರೋದು. ಹಾಗಾಗಿ ಸಂಜೆನೇ ಆಯಿತು ಅಂತಲೇ ಹೇಳ್ಬೋದು. ಇನ್ನು ನಾಳೆಗೆ ರೆಡಿ ಮಾಡ್ಕೋಬೇಕು ಅನ್ನಲ್ವ, ಹಾಗಾಗಿ ಬಟ್ಟೆನೂ ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ವಾಶ್ ಮಾಡಿ ಇಲ್ಲೆಲ್ಲ ನೋಡ್ಬೋದು. ಎಲೆ ಎಲ್ಲ ಉದುರುತ್ತೆ ಮೇಲಿಂದ, ಇಲ್ಲೆಲ್ಲ ಗುಡಿಸಿ ತೊಳೆದು ಆಯಿತು. ಇನ್ನೇನು ಸ್ನಾನ ಮಾಡಿ ದೇವರ ಸಾಮಾನುಗಳನ್ನೆಲ್ಲ ತೊಳಿಬೇಕು. ಫ್ರೆಂಡ್ಸ್, ಇವಾಗ ನಾನು ದೇವರ ಸಾಮಾನೆಲ್ಲ ತೊಳೆದು ಇಟ್ಟಿದ್ದೀನಿ. ಇವಾಗ ಬೆಳ್ಳಿ ದೇವರ ವಿಗ್ರಹಗಳನ್ನು ತೊಳಿತಾ ಇದ್ದೀನಿ. ನೀವು ಯಾವ ರೀತಿ ತೊಳಿತೀರಾ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ನಾನು ಯಾವ ರೀತಿ ತೊಳೆದಿದ್ದೀನಿ ನೋಡಿ ಫ್ರೆಂಡ್ಸು. ಇದು ಒಂದು ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ. ನಾನು ಬಿಸಿ ನೀರು ಅಂದರೆ ಕುದೀತಾ ಇರೋ ನೀರಿಗೆ ಸ್ವಲ್ಪ ಒಂದು ಸ್ಪೂನಷ್ಟು ಸೋಡಾ ಪುಡಿನ ಹಾಕ್ತೀನಿ. ಸೋಡಾ ಹಾಕಿದ ಮೇಲೆ ನಮ್ಮ ಮನೆಯಲ್ಲಿರುವಂಥ ಬೆಳ್ಳಿ ವಿಗ್ರಹಗಳು, ದೇವರ ಮೂರ್ತಿಗಳನ್ನೆಲ್ಲ ಅದರೊಳಗೆ ಹಾಕಿದ್ದೀನಿ. ಬರೀ ಹಾಕಿ ತೆಗ್ದಿದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಇಲ್ಲೆಲ್ಲ ಸೈಡಲ್ಲಿರೋಂಥ ಗಲೀಜು ಅಂದರೆ ಧೂಳೆಲ್ಲ ಕೂತಿರುತ್ತಲ್ವ, ಅವೆಲ್ಲ ಬಿಟ್ಕೊಂಡಿದೆ. ನಾವೇನು ಬ್ರಷ್ ಹಾಕಿ ತಿಕ್ಕೋ ಅವಶ್ಯಕತೆಯೇ ಇರಲ್ಲ. ಇಲ್ಲಿ ನೋಡ್ಬೋದು, ಇದು ಅಷ್ಟೇ ಎಷ್ಟು ಚೆನ್ನಾಗಾಗಿದೆ. ಬಟ್ ಇಲ್ಲಿ ಈ ಥರ ಮೂಲೆ ಮೂಲೆಯಲ್ಲಿ ಸ್ವಲ್ಪ ಬ್ರಷ್ ಹಾಕಿ ತಿಕ್ಕಿದರೆ ಅದು ಕೂಡ ಹೋಗುತ್ತೆ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್. ಇಲ್ಲೆಲ್ಲ ಡಿಸೈನ್ ಎಲ್ಲ ಮಾಡಿರ್ತಾರಲ್ವ, ಅಲ್ಲಿ ಧೂಳು ಇದ್ದೇ ಇರುತ್ತೆ. ನಾವು ಯಾವಾಗಲೂ ಈ ಥರ ತೊಳೆಯೋದಕ್ಕಾಗಲ್ಲ. ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಮ್ಮೊಮ್ಮೆ ನಾವು ಈ ರೀತಿ ತೊಳೆಯೋದ್ರಿಂದ ಬೆಳ್ಳಿ ವಿಗ್ರಹಗಳು ಚೆನ್ನಾಗಿ ಇರ್ತವೆ. ಇದು ಒಂದು ಟಿಪ್ಸು. ನೀವು ಯಾವ ರೀತಿ ದೇವರ ವಿಗ್ರಹಗಳನ್ನು, ಬೆಳ್ಳಿ ವಿಗ್ರಹಗಳನ್ನು ತೊಳಿತೀರಾ ಮತ್ತು ಈ ಟಿಪ್ಸ್ ಹೇಗಿದೆ ಅನ್ನೋದನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ಮತ್ತು ಬ್ರಷ್ ಹಾಕಿ ಒಂದು ಸರಿ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಎಲ್ಲ ತೊಳೆದಾಯಿತು. ನೋಡುವುದು ಇದು ಲಕ್ಷ್ಮೀ ವಿಗ್ರಹ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಎಲ್ಲರಿಗೂ ಗೊತ್ತಿರುತ್ತೆ ಯೂಸ್ ಮಾಡೋರಿಗೆ ಎಷ್ಟು ಧೂಳೆಲ್ಲ ಇರುತ್ತೆ ಅಂತ. ಈ ಟಿಪ್ಸು ಗೊತ್ತಿಲ್ಲ ಅಂದರೆ ಇದನ್ನು ಒಂದು ಸರಿ ಫಾಲೋ ಮಾಡಿ. ನಿಮ್ಮ ಬೆಳ್ಳಿ ದೇವರ ಸಾಮಾನು, ಬೆಳ್ಳಿ ಸಾಮಾನು ಯಾವುದೇ ಆಗಲಿ ಪಳಪಳ ಅಂತ ಹೊಳೆಯೋದಂತೂ ಗ್ಯಾರಂಟಿ. ಈಗ ನನ್ನ ದೇವರ ಸಾಮಾನು ಎಲ್ಲ ತೊಳೆದು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಈ ರೀತಿ ಎಲ್ಲ ನಾನು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ತೀನಿ ಫ್ರೆಂಡ್ಸ್. ಇವತ್ತು ಸಂಜೆ ಆಗಿದೆಲ್ಲ, ಏಳುವರೆ ಎಂಟು ಗಂಟೆ ಆಗಕ್ಕೆ ಬಂತು ನಾನೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ಈಗೇನು ನಾನು ದೀಪ ಒಂದು ಅಂಟಿಸ್ತೀನಿ, ಏನು ಪೂಜೆ ಮಾಡಲ್ಲ, ಹೂವು ಏರ್ಸೋದಿಲ್ಲ. ಇಷ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ನಾಳೆ ದೇವ್ರ ಸಾಮಾನೇನು ತೊಳೆಯೋ ಹಾಗಿಲ್ಲ, ಯಾಕಂದರೆ ಅಮಾವಾಸ್ಯೆ ಇದೆ, ಶುಕ್ರವಾರ ಇದೆ. ಹಾಗಾಗಿ ಇವತ್ತೇ ನಾನು ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ರೆಡಿಯಾಗಿದೆ. ಬತ್ತಿ ಎಲ್ಲ ಹಾಕಿಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನೇನು ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನು ಹಾಕಬೇಕು ಕಳಸಕ್ಕೆ. ನಾನು ಕಳಸದ ಕೆಳಗಡೆ ಮತ್ತು ದೇವರ ವಿಗ್ರಹಗಳನ್ನೆಲ್ಲ ಅಕ್ಕಿ ಹಾಕಿಬಿಟ್ಟು ಇಟ್ಟಿರ್ತೀನಲ್ವ, ಹಾಗಾಗಿ ಆ ಅಕ್ಕಿನ ನಾನು ಈ ಥರ ಸ್ವೀಟು ಏನಾದರೂ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನನಗೆ ಊಟನೇ ಸೇರ್ತಿಲ್ಲ ಅಂತ ಹೇಳಿದ್ನಲ್ವ, ಹಾಗಾಗಿ ಇವತ್ತು ಸ್ವಲ್ಪ ಪೊಂಗಲ್ ಮಾಡ್ಕೊಳ್ಳೋಣ, ಸ್ವೀಟ್ ಸ್ವೀಟ್ ತಿನ್ನೋಣ ಅನ್ನಿಸ್ತು. ಹಾಗಾಗಿ ಪೊಂಗಲ್ ಮಾಡ್ತಾಯಿದ್ದೀನಿ. ಅದು ಅಕ್ಕಿ ಕೂಡ ಇತ್ತಲ್ವ, ಹಾಗಾಗಿ ಸ್ವೀಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಕೆಲಸ ಎಲ್ಲ ಮುಗೀತು. ಇವಾಗ ಸ್ವಲ್ಪ ಇನ್ನೇನು ಊಟ ಮಾಡಿ ರೆಸ್ಟ್ ಮಾಡಬೇಕು, ಬೇಗ ಕೆಲಸನೂ ಆಯಿತು. ಹಾಂ, ಹೆಣ್ಮಕ್ಳಿಗೆ ಆರಾಮಿಲ್ಲ ಅಂದರೂ ಕೆಲಸಗಳು ಮಾತ್ರ ತಪ್ಪೋದಿಲ್ಲ ಫ್ರೆಂಡ್ಸ್, ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ನಮಗೂ ಕೂಡ ಸಮಾಧಾನ ಆಗಲ್ಲ. ಇವಾಗ ಏನೋ ಒಂಥರ ನೆಮ್ಮದಿ ಅನ್ನಿಸ್ತು ನಾಳೆ ಪೂಜೆಗೆ. ಇದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರ ಲೈಫ್ ಸ್ಟೈಲ್, ಅದರಲ್ಲೂ ಶಾರದಾ ಸಿಂಪಲ್ ಲೈಫು ಇದಾಗಿತ್ತು ಫ್ರೆಂಡ್ಸ್. ಈ ಒಂದು ಲೈಫ್ ಸ್ಟೈಲ್ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ take care, bye, thank you for watching.